ಕ್ರಾಂತಿ ನ್ಯೂಸ್ ಕನ್ನಡ ಪ್ರಗತಿಪರ ಸಮಾಜಕ್ಕಾಗಿ ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ ಈ ದಿನದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಂಘದ ಅಧ್ಯಕ್ಷರು ನನ್ನ ನಾನು ಆತ್ಮೀಯರಾದಂತೀರೇ ಕಾರ್ಯಕ್ರಮದಲ್ಲಿ ಬಿಸಿರತಕ್ಕಂಥ ನನ್ನ ಆತ್ಮೀಯರು ಮಾಜಿ ಜನಪ್ರಿಯ ಶಾಸಕರು ನಮ್ಮ ಪಕ್ಕದ ಊರಿನವರಾದಂಥ ಅಂಬರೀಷ್ ಸರ್ ಅವರೇ ನನ್ನ ಮಾರ್ಗದರ್ಶಕರು ನಮ್ಮ ಹಿತೈಷಿಗರು ಸಮಾಜ ಸೇವಕರಾದಂಥ ಸತ್ಯಣ್ಣವರೇ ಮತ್ತೊಬ್ಬ ನನ್ನ ಮಾರ್ಗದರ್ಶಕರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಬೇರೆ ನಾಡ್ಸಮ್ಮಣ್ಣವರೇ ಇದೇರಾಗಿರ್ತಕ್ಕಂಥ ಏಜಾಜನವರೇ ಫೈಜಲ್ ಅವರೇ ರವಿಕುಮಾರ್ ಅವರೇ ಇನ್ನು ನಮ್ಮ ಗೋಬುಳ ರೆಡ್ಡಿ ಅವರೇ ನಮ್ಮ ಭಾಸ್ಕರ್ ರೆಡ್ಡಿ ಅವರೇ ಇನ್ನು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ ವೇದಿಕೆಯ ಒಂದು ಮುಂಭಾಗದ ಆಸಕ್ತಾಗಿರ್ತಕ್ಕಂಥ ದೇವರಿಗೆ ಸಮಾನವಾದಂಥ ಒಳ್ಳೆಯ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಅಚ್ಚುಮೆಚ್ಚಿನ ಗುರು ವೃಂದದವರೆ ಪತ್ರಿಕಾ ಮತ್ತು ದೃಷ್ಟಿ ಮಾಧ್ಯಮ ಈಗಾಗಲೇ ಅಧ್ಯಕ್ಷರು ನಮ್ಮ ಇಲ್ಲಿ ವೇದಿಕೆಯಲ್ಲಿ ಬೌಡರೆಡ್ಡಿ ಅವರು ಮಾತಾಡಿದರು ಅದು ಕೆಲವರು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಮೊದಲನೇದಾಗಿ ಏನು ಒಂದು ಸಣ್ಣ ವಿಚಾರ ಅಲ್ಲ ಅದು ನಿರಂತರವಾಗಿ ಮೂವತ್ತು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ನಿಸ್ವಾರ್ಥತೆಯಿಂದ ಕೆಲಸ ಮಾಡಿರ್ತಕ್ಕಂಥ ಶಿಕ್ಷಕರನ್ನು ಗುರುತಿಸಿ ಇವತ್ತು ಏನು ಆ ಸಾವಿತ್ರಿಬಾಯಿ ಫೋಲೆ ತಾಯಿಯವರ ಒಂದು ಹೆಸರಿನಲ್ಲಿ ತಾವು ಏನು ಶಿಕ್ಷಕರ ಸನ್ಮಾನ ಮಾಡ್ತಾ ಇದ್ರಿ ನಿಜವಾಗ್ಲೂ ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘಕ್ಕೆ ನಾನು ಮೊಟ್ಟ ಮೊದಲಾಗಿ ನಾನು ವೈಯಕ್ತಿಕ ಅಭಿನಂದನೆಗಳನ್ನು ತಿಳಿಸ್ತಾ ಇನ್ನ ವಿಚಾರಕ್ಕೆ ಬಂದಾಗ ಮನುಷ್ಯರಾಗಿ ಉಡ್ತೀವಿ ಮನುಷ್ಯರಾಗಿ ಸಾಯ್ತೀವಿ ಒಟ್ಟು ಖಚಿತ ಸಾವು ನಿಶ್ಚಿತ ಈ ಹುಟ್ಟು ಸಾವಿನ ಮಧ್ಯೆ ಒಂದಷ್ಟು ದಿನಗಳ ಕಾಲ ಈ ಪ್ರಪಂಚದಲ್ಲಿ ಈ ಪ್ರಪಂಚದಲ್ಲಿದ್ದಂತಹ ಸಂದರ್ಭದಲ್ಲಿ ನಾನು ನನ್ನ ಕುಟುಂಬಕ್ಕೆ ಏನ್ ಮಾಡಿಕೊಂಡಿದ್ದೇನೆ ಅನ್ನೋದ್ರ ಜೊತೆಗೆ ಸಮಾಜಕ್ಕಾಗಿ ನಾವು ಏನ್ ಮಾಡಿದ್ದೇವೆ ಅನ್ನೋದು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ ಮನುಕುಲದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಮನುಷ್ಯ ಬದುಕಿದ್ದಲ್ಲ ಬದುಕಲ್ಲ ನಡೆಸಿದ್ದಲ್ಲ ಜೀವನವಲ್ಲ ಸಾರ್ಥಕತೆ ಒಂದು ಬದುಕನ್ನು ಕಂಡು ಒಂದು ಬದುಕಿಗೆ ವಿಚಾರಕ್ಕೆ ತಗೊಂಡಾಗ ನಾನು ಅವರನ್ನು ನಾನು ಉದಾಹರಣೆಗೆ ತಗೊಳ್ತೇನೆ ದೇಶವನ್ನು ಆಡುವಂತಹ ಸಂದರ್ಭಗಳು ಯಾವ ರೀತಿ ಶೋಷಣೆ ಒಳಪಡ್ತಿದ್ರು ಅಂತ ಹೇಳಿದ್ರೆ ನಾಲ್ಕು ಗೋಡೆಗೆ ಮಾತ್ರ ಸೀಮಿತವಾಗಿದ್ದು ಆ ತಾಯಿ ವರ ಪ್ರಪಂಚ ಬರುವಂತಿಲ್ಲ ಉದ್ಯೋಗ ಮಾಡುವಂತಿಲ್ಲ ನಾಲ್ಕು ಜನ ಮಧ್ಯೆ ಕೂತು ಮಾತಾಡುವಂತಿಲ್ಲ ಅವರ ಇಲ್ಲ ಸಲ್ಲದ ಕಟ್ಟುಪಾಡುಗಳನ್ನು ಹಾಕಿ ಅವರು ನಾಲ್ಕು ಕೋಡೆಗಳಲ್ಲಿ ಕೂಡ ದಿನಗಳು ಶಿಕ್ಷಣದಿಂದ ವಂಚಿತರಾಗಿದ್ದ ಮಹಿಳೆ ಈ ದಿಟ್ಟ ಮಹಿಳೆ ಸಾವಿತ್ರಿಬಾಯಿ ಪುಲೆ ಅವರು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಸಮಾಜ ಸೇವಕಿಯಾಗಿ ಮತ್ತು ಅಸ್ಪೃಶ್ಯರ ಒಂದು ಏಳಿಗೆಗಾಗಿ ದೀನ ದಲಿತರ ಒಂದು ಏಳಿಗೆಗಾಗಿ ಹಿಂದುಳಿದ ವರ್ಗದವರ ಆ ಹೆಣ್ಣು ಮಕ್ಕಳಿಗಾಗಿ ಪ್ರತ್ಯೇಕ ಶಾಲೆಗಳನ್ನ ತೆರೆದು ಆ ಹೆಣ್ಣು ಮಕ್ಕಳನ್ನ ಸಮಾಜದ ಒಂದು ಮುಖ್ಯವಾಹಿನಿಗೆ ತಂದು ಒಂದು ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಟ್ಟು ತನ್ನ ಸಾತ್ವ ಒಂದು ಬದುಕನ್ನು ಸಾವಿತ್ರಿ ಬಾಯಿ ಪುಲೆ ನಮ್ಮ ಮುಂದಿಲ್ಲ ಭೌತಿಕವಾಗಿ ನಮ್ಮ ಮುಂದಿಲ್ಲ ಆದ್ರೆ ಅವರ ಆದರ್ಶಗಳು ಅವರು ಬಿಟ್ಟು ಕಾರ್ಯತಾತ್ಪರ್ಯಗಳು ಇವತ್ತು ಕೂಡ ಸಮಾಜ ಕಾಡ್ತಾ ಇದೆ ಸಮಾಜ ಕಾಡ್ತಾ ಇದೆ ಅವರನ್ನ ಮೆಲುಕಾಗ್ತಾ ಇದೆ ಸಮಾಜ ಯಾಕಂದ್ರೆ ಅಂತ ಒಂದು ಸಾರ್ಥಕತೆ ಒಂದು ಬದುಕನ್ನ ಕಂಡು ಹೋಗಿರ್ತಕ್ಕಂಥ ಸಾವಿತ್ರಿ ಬಾಯಿ ಪುಲೆ ಅಂತ ಸಮೂಹದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನೀವು ನಿಜವಾಗ್ಲೂ ಕೂಡ ನಿಮ್ಮ ಜೀವನಗಳು ಧನ್ಯ ಸದಾ ದೇವರ ಆಶೀರ್ವಾದ ನಿಮ್ಗೆ ಇರ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ ಸಾರ್ಥಕತೆ ಬದುಕಂದ್ರೆ ಸಾರ್ಥಕತೆ ಬದುಕಂದ್ರೆ ಒಂದು ಹೂವನ ಉದಾಹರಣೆ ತಗೊಳ್ಳಿ ಸೂರ್ಯ ಉದ್ದಾಗ ಹರಡುತ್ತದೆ ಸೂರ್ಯ ಮುಳುಗಿದಾಗ ಬಾಡಿ ಹೋಗ್ತದೆ ಕೇವಲ ಒಂದು ದಿನ ಬದುಕ್ತಕ್ಕಂತ ಹೂವು ತನಗೆ ಯಾರು ಚೆನ್ನಾಗಿ ಕೊಟ್ಟರು ಆ ಭಗವಂತ ಆ ಭಗವಂತನ ಒಂದು ಪಾದಗಳನ್ನು ಸೇರಿ ಒಂದು ದಿನದಲ್ಲಿ ತನ್ನ ಜೀವನದ ಒಂದು ಸಾರ್ಥಕತೆ ನಮಗೆ ಹೂವು ನೂರು ವರ್ಷಗಳ ಬದುಕನ್ನು ದೇವರನ್ನು ಕೊಟ್ಟಿದ್ದಾನೆ ನಾವು ಒಂದು ಹೂವು ಒಂದು ದಿನದಲ್ಲಿ ಅಷ್ಟು ಸಾರ್ಥಕತೆ ಬದುಕನ್ನು ನಡೆಸಿದಾಗ ನೂರು ವರ್ಷ ಬದುಕಂತ ನಾವು ಇನ್ನಷ್ಟು ಸಾರ್ಥಕತೆ ಒಂದು ಬದುಕನ್ನು ಸಮಾಜದಲ್ಲಿ ನಡೆಸಬೇಕಂತಕ್ಕಂತಹ ಆತ್ಮಾವಲೋ ಮಾಡ್ಕೋಬೇಕು ಒಂದು ಹಸು ಒಂದು ಹಸು ಮನುಷ್ಯನ ಕೇಳ್ತದಂತೆ ನಾನು ನನ್ನ ಕೈಲಾದಂತ ಒಂದು ಸಾರ್ಥಕತೆ ಒಂದು ಬದುಕಿನ ಸಮಾಜಕ್ಕೆ ಕೊಡ್ತಾ ಇದ್ದೀನಿ ಏ ಮಾನವ ನೀನೇನು ಸಮಾಜಕ್ಕೆ ಕೊಡ್ತಾ ಅಂತ ಕೇಳ್ತದೆ ಆಕೆ ಹಸು ಹೇಳ್ತದೆ ಮಾನವನು ಕೇಳ್ತದೆ ಇಟ್ಟರೆ ಸಗಣಿಯಾದ ತಟ್ಟಿದರೆ ಬರಣಿಯಾದ ಸುಟ್ಟರೆ ವಿಭೂರ್ತಿಯಾದ ಸುಡಿಗೆ ಹಾಕಿದರೆ ಮೇಲು ಗೊಬ್ಬರ ನೀನು ಯಾರು ಏನಾದೆಯೋ ಮಾನವ ಅಂತ ಕೇಳ್ತಾರೆ ನಾನು ಇಷ್ಟು ಮಾಡಿ ನಾನು ಸಾರ್ಥಕತೆ ಒಂದು ಬದುಕನ್ನ ಮೇಲೀತಾ ಇದ್ದೀನಿ ನೂರು ವರ್ಷ ಬದುಕಾಗ ನೀನು ಸಮಾಜಕ್ಕೆ ನೀನು ಕೊಡುಗೆ ಏನಪ್ಪ ಅಂತ ಒಂದು ಹಸು ಕೇಳ್ತದೆ ಯಾಕಂದ್ರೆ ಈ ವಿಚಾರಗಳನ್ನ ತಮ್ಮ ಮುಂದೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಹೇಳಿದ್ರೆ ಅದಕ್ಕೆ ನಾನು ಹೇಳಿದ್ದು ಬದುಕಿಂದಲ್ಲ ಬದುಕಲ್ಲ ನಡೆಸಿದ್ದಲ್ಲ ಜೀವನ ಅಲ್ಲ ಆದ್ರೆ ಸಾರ್ಥಕತೆ ಒಂದು ಬದುಕನ್ನು ನಾವು

ಬಗ್ಗೆ ಯಾವತ್ತು ಕೂಡ ಚಿಂತನೆ ಮಾಡಿಲ್ಲ ಅವರು ಹುಟ್ಟಿದ್ದು ಇಲ್ಲ ಸಾತ್ಕೇ ಸತ್ತು ಕೂಡ ಸರ್ವ ವಿಶೇಷ ಮಂಡ್ಯ ಮೈಸೂರಿಗೆ ಹೋಗಿ ಪ್ರತಿ ಮನೆಯಲ್ಲಿ ಅವರ ಭಾವಚಿತ್ರ ಇದೆ ಭೌತಿಕವಾಗಿ ಸರ್ವ ವಿಶೇಷವರು ನಮ್ಮ ಮುಂದಿಲ್ಲ ಆದ್ರೆ ಅವರು ಕಟ್ಟಿದಂತ ಒಂದು ಕನ್ನಂಬಾಡಿ ಕಟ್ಟೆಯಿಂದ ಸಾವಿರಾರು ರೂಪಾಯಿ ಬರುತ್ತಾ ಇದೆ ಅವರ ಆದರ್ಶ ಇವತ್ತು ಕೂಡ ಸಮಾಜ ಮೆಲುಕಾಗ್ತದೆ ಅದಕ್ಕೆ ಅದು ಸಾರ್ಥಕತೆ ಒಂದು ಬದುಕು ಅದಕ್ಕೆ ನಮ್ಮ ಬದುಕನ್ನು ಕಟ್ಟಿಕೊಳ್ಳುವಾಗ ಒಂದು ಒಳ್ಳೆಯ ಸಾರ್ಥಕತೆ ಒಂದು ಬದುಕನ್ನು ಕೂಡ ಸಮಾಜ ನಮ್ಮನ್ನು ಮುಖಿಸ್ತದೆ ಆಮೇಲೆ ಶಿಕ್ಷಕರು ಒಳ್ಳೆಯ ಕೆಲಸಗಳನ್ನ ತಾವು ಸಮಾಜದಲ್ಲಿ ಮಾಡ್ತಾ ಇದ್ದೀರಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದೀರಿ ಅನೇಕ ಒಂದು ಕಲ್ಲನ್ನು ನಿಮಗೆ ಕೊಟ್ಟಾಗ ಒಬ್ಬ ಶಿಲ್ಪಿಗೆ ಕೊಟ್ಟಾಗ ಅದರ ಕೆತ್ತಿ ಕೆತ್ತಿ ಅದಕ್ಕೆ ಒಂದು ರೂಪವನ್ನು ಕೊಟ್ಟು ಸಮಾಜದ ಅಂದ್ರೆ ಅದಕ್ಕೆ ಒಂದು ರೂಪವನ್ನು ಕೊಟ್ಟು ಎಲ್ಲರೂ ಕೈ ಮುಗಿಯುವಂತೆ ಶಿಲ್ಪಿ ಮಕ್ಕಳನ್ನು ತಿದ್ದಿ ಕೇಡಿ ಅವರ ಸಮಾಜದ ಮುಖ್ಯವಾಗಿ ನಡೀತಾ ತರ್ತಕ್ಕಂಥ ಸಮೂಹ ಸಮಾಜದಲ್ಲಿ ಯಾವ್ದಾದ್ರು ಇದ್ರೆ ಅದು ಶಿಕ್ಷಕರ ಸಮೂಹ ಇವತ್ತು ಮಕ್ಕಳಿಗೆ ಅನೇಕ ವೈಚಾರಿಕವಾಗಿ ಅವರಲ್ಲಿ ಅನೇಕ ವಿಷಯಗಳನ್ನು ತಾವು ತುಂಬಬೇಕಾಗಿದೆ ದೇವಿ ಭಾವಚಿತ್ರದ ಬಗ್ಗೆ ತುಂಬಬೇಕಾಗಿದೆ ದೇವಸ್ಥಾನದ ಬಗ್ಗೆ ತಲೆ ತುಂಬಬೇಕಾಗಿದೆ ಭ್ರಾತೃತ್ವ ಸಮನ್ವಯ ಇವೆಲ್ಲವನ್ನು ಕೂಡ ಮೈ ತುಂಬ ಅವರಿಗೆ ಮೈಗೂಡಿಸುವಂತೆ ಒಳ್ಳೆ ರೀತಿಯಲ್ಲಿ ಅವರು ಬೋಧನೆ ಮಾಡಿ ಅವರನ್ನು ಸಮಾಜದ ಒಂದು ಮುಖ್ಯವಾಗಿ ಕರ್ತರಬೇಕಾಗ್ತದೆ ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ ಇನ್ನ ಮನೆ ಆ ಕವಿ ಹೇಳ್ತಾನೆ ಅಂತಾರೆ ಮೂರು ಸಾವಿರ ನಾನು ಕಂಠಾಕೋಶವಾಗಿ ಹೇಳ್ತೇನೆ ನನಗೆ ಜೀವನದಲ್ಲಿ ಎರಡು ಎಂಎ ವಿಚಾರ ಒಂದು ಶಿಕ್ಷಕರ ಮಗ ಅನ್ನೋ ಒಂದು ಒಂದು ಎಂಎ ವಿಚಾರ ನಾನು ಸಂಪೂರ್ಣ ವಿದ್ಯಾಭ್ಯಾಸ ಮಾಡಿದ್ರು ನನ್ನ ಸರ್ಕಾರಿ ಶಾಲೆಗಳಲ್ಲಿ ಅದೊಂದು ನನ್ನ ಜೀವನದ ಎಂಎ ವಿಚಾರ ಸೊ ಶಿಕ್ಷಕರಾಗಿ ನಾವು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಿ ಯಾವತ್ತೂ ಕೂಡ ತಮ್ಮನ್ನು ನಾನು ಅಪರಿ ಯಾರು ಏನೇ ಮಾತಾಡ್ಕೊಳ್ಳಿ ನಿಮ್ಮ ಕಷ್ಟ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ ಕೊನೆಯದಾಗಿ ಒಂದೇ ಒಂದು ಮಾತಿನಲ್ಲಿ ನಾನು ಮಾತನ್ನ ಮುಗಿಸ್ತೇನೆ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಮಹಾರಥವರು ಈ ದೇಶದ ರಾಷ್ಟ್ರಪತಿ ಆದ ರಾಷ್ಟ್ರಪತಿ ಆದ ಅಧಿಕಾರವನ್ನು ವಹಿಸಿಕೊಂಡು ಅವರು ಆಚೆ ಪಡ್ತಾರೆ ಪತ್ರಿಕಾ ಮಾಧ್ಯಮದ ಪ್ರಶ್ನೆ ಮಾಡ್ತಾರೆ ಸಾರ್ ನಿಮ್ಮ ಜೀವನದಲ್ಲಿ ಪ್ರತಿ ಅನುಕ್ಷಣ ಸಂತೋಷ ಪಡುವಂತ ವಿಚಾರ ಏನಾದರೂ ನಿಮ್ಮ ಜೀವನದಲ್ಲಿ ಇದೆಯಾ ಅಂತ ಹೇಳಿದ್ರೆ ಆಗ ಪತ್ರಿಕಾ ಮಾಧ್ಯಮದವರು ಅಂದ್ಕೊಂಡಿದ್ರು ಇನ್ನೇನ ಇರಬೇಕು ಈ ರಾಷ್ಟ್ರದ ರಾಷ್ಟ್ರಪತಿ ಆಗಿದ್ದೀನಿ ಇದಕ್ಕಿಂತ ಎಮ್ಮೆ ವಿಚಾರ ಏನು ಅಂತ ಹೇಳ್ತಾರೆ ಅಂತ ಭಾವಿಸಿದ್ರು ಆದ್ರೆ ಸರ್ವಪಲ್ಲಿ ರಾಧಾಕೃಷ್ಣ ಹೇಳಿಲ್ಲ ಅವ್ರು ಹೇಳಿದ್ರು ನನ್ನ ಜೀವನದಲ್ಲಿ ಪ್ರತಿ ಅನುಕ್ಷಣ ನಾನು ಎಮ್ಮೆ ಪಡುವಂತ ಸಂತೋಷ ಪಡೆಯುವಂತ ವಿಚಾರ ಏನಾಗಿದ್ರೆ ನಾನೊಬ್ಬ ಶಿಕ್ಷಕ ಅನ್ನೋದು ನನ್ನ ಜೀವನದ ಹೆಮ್ಮೆ ಪ್ರಶ್ನೆ ಅಂತ ವೃತ್ತಿ ಪಾವತಿ ಬಿಟ್ಟು ಹೋಗಿರ್ತಕ್ಕಂತ ಸಾವಿತ್ರಿ ತಾಯಿ ಸಾವಿತ್ರಿ ಈ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣ ಆದರ್ಶಗಳನ್ನ ಮೈಗೂಡಿಸ್ಕೊಡೋಣ ಸಮಾಜವನ್ನು ಕಟ್ಟೋಣ ಸಮಾಜ ಬದುಕಿದಾಗ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಸಮಾಜ ಉಳಿದಾಗ ಮಾತ್ರ ನಮ್ಮ ಉಳವು ಇಲ್ಲ ಅಂದ್ರೆ ನಮ್ಮ ಉಳಿವಿಲ್ಲ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಒಂದು ಸಮಾಜ ಮುಖ್ಯ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಸ್ಕೊಂಡು ಒಳ್ಳೆ ರೀತಿಯಲ್ಲೂ ಕೂಡ ನಾವು ಮಾತಾಡಿ ಒಳ್ಳೆ ಕೆಲಸಗಳನ್ನು ಮಾಡಿ ಸತ್ಪ್ರತೆಗಳಾಗಿ ಬಾಳೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಕರೆಸಿ ಒಂದು ಅವಕಾಶವನ್ನು ಕೊಟ್ಟಂತ ತಮ್ಮೆಲ್ಲರ ಒಂದು ಪಾದಗಳಿಗೆ ನಾನು ನಮಸ್ಕರಿಸಿ ನಾನು ಮಾತ್ರ